ನೂತನವಾಗಿ ರಚನೆಯಾದಂಥ ಅರಕೇರಿ ತಾಲೂಕು ಯಾವುದೇ ಜನಾಭಿಪ್ರಾಯ ತಗೊಳ್ಳದೆ ಮತ್ತು ಬೇಚಾರ ಹಳ್ಳಿಗಳನ್ನು, ಜನವಸತಿ ಇರತಕ್ಕಂಥ ಹಳ್ಳಿಗಳನ್ನು ತೆಗೆದುಕೊಳ್ಳದೆ ಜನವಸತಿ ಇರಲಾರ್ದಂಥ ಹಳ್ಳಿಗಳನ್ನು ತೆಗೆದುಕೊಂಡು ಇವತ್ತು ಅವೈಜ್ಞಾನಿಕವಾಗಿ ಅರಕೇರಿ ತಾಲೂಕು ರಚನೆಯಾದಂಥದ್ದು. ಇದಕ್ಕೆ ನಮ್ಮ ಜನಾಭಿಪ್ರಾಯ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಈಗಾಗಲೇ 7 ಗ್ರಾಮ ಪಂಚಾಯತಿಗಳ ಒಂದು ಠರಾವು ಪಾಸ್ ಮಾಡಿದ್ದು, ಅದು ಎಲ್ಲ ಜನಪ್ರತಿನಿಧಿಗಳು ಜನರಿಂದ ಆಯ್ಕೆಯಾದಂಥ ಗ್ರಾಮ ಪಂಚಾಯತಿ ಸದಸ್ಯರು ಇವತ್ತು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡಂಥದ್ದು ಇರ್ತದೆ. ಜೊತೆಗೆ ಇವತ್ತು ದೇವದುರ್ಗ ತಾಲೂಕಿನ ಅತೀ ಲಾಸ್ಟ್ ಹಳ್ಳಿ ಅಂದರೆ ತಿಂತಿಣಿ ಬ್ರಿಡ್ಜ್. ತಿಂತಿಣಿ ಬ್ರಿಡ್ಜಿನಲ್ಲಿರ್ತಕ್ಕಂಥ ಬಸಾಪುರು ಮತ್ತು ತಿಮ್ಮಾಪುರ ದೊಡ್ಡಿ, ಮೊದವಾಯಗಡ್ಡಿ ಇವೆಲ್ಲ ಬೇಚಾರ ಹಳ್ಳಿಗಳು, ಜನವಸತಿ ಇರಲಾರ್ದಂಥ ಹಳ್ಳಿಗಳು. ಇಂಥ ಹಳ್ಳಿಗಳನ್ನು ಅಲ್ಲಿಂದ ತೆಗೆದುಕೊಂಡು ಈ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ಯದ. ಸುಮಾರು 60 ಕಿಲೋಮೀಟ್ರ್ ಇರ್ತಕ್ಕಂಥ ಅರಕೇರಿ ತಾಲೂಕಿಗೆ ಇವತ್ತು ವಿದ್ಯಾರ್ಥಿಗಳು, ಮಕ್ಕಳು ವಿವಿಧ ಸರ್ಕಾರದ ಒಂದು ಸರ್ಟಿಫಿಕೇಟ್ಗಳನ್ನು ಪಡಿಬೇಕಾದ್ರೆ ಇವತ್ತು ಹೋಗೋದಕ್ಕೆ ಅನಾನುಕೂಲ ಐತಿ, ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಅಂಥ ಒಂದು ತಾಲೂಕನ್ನ ಇವತ್ತು ಜಾಲಹಳ್ಳಿ ಹೋಬಳಿ ಒಂದು ಗ್ರಾಮ, ಅದು ಹತ್ತಿರದಲ್ಲೇ ಐತಿ ನಮಗೆ, 5 ಕಿಲೋಮೀಟ್ರು. ಆ ಜಾಲಹಳ್ಳಿ ಗ್ರಾಮದಲ್ಲಿ ಇವತ್ತು 33 ಇದು ಗ್ರಾಮ ಪಂಚಾಯತಿ ಸದಸ್ಯರಿರ್ತಕ್ಕಂಥ ಒಂದು ಹಳ್ಳಿನ ತಾಲೂಕು ಮಾಡದೆ ಕೇವಲ 16 ಜನ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅರಕೇರಿನ ತಾಲೂಕು ಮಾಡಿದ್ದು ಇದು ಅವೈಜ್ಞಾನಿಕವಾಗಿ ಐತಿ. ಆ ಕಾರಣಕ್ಕೆ ನಾವು ಇದನ್ನು ಖಂಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೆ ಅರಕೇರಿ ತಾಲೂಕು ಹೋಗೋದಕ್ಕೆ ನಮ್ಮ ಜನರ ಅಭಿಪ್ರಾಯ ಇಲ್ಲ.
ಯಾವುದೇ ಒಂದು ಕ್ಷೇತ್ರಗಳನ್ನು ಸೇರ್ಪಡೆ ಮಾಡಬೇಕಾದ್ರೆ ಜನಾಭಿಪ್ರಾಯ ಬೇಕು. ಇವತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿ, ಬೆಳಗಾವಿ ಅಲ್ಲಿರ್ತಕ್ಕಂಥ ಕೆಲವೊಂದು ಹಳ್ಳಿಗಳು ಇವತ್ತು ರೆಜುಲೇಷನ್ ಮಾಡಿದ್ದೈತಿ, ನಾವು ಯಾವುದೇ ಕಾರಣಕ್ಕೆ ಬೆಳಗಾವಿ ಕರ್ನಾಟಕದಲ್ಲಿ ಇರ್ತೀವಿ ಅಂತ. ಅದು ಒಂದು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹಕ್ಕದು. ಅದನ್ನು ನಾವು ಕೇಳ್ತಕ್ಕಂಥದ್ದೈತಿ. ಇವತ್ತು ಜನಪ್ರತಿನಿಧಿಗಳು ಸಾರ್ವಜನಿಕರ ಒಂದು ಕುಂದುಕೊರತೆಗಳನ್ನು ಆಲಿಸಿ ಅವರ ಒಂದು ಅಭಿಪ್ರಾಯಗಳನ್ನು ತೆಗೆದುಕೊಂಡು ಒಂದು ಸಮಿತಿ ರಚನೆ ಮಾಡಿ ತಾಲೂಕು ರಚನೆ ಮಾಡಬೇಕಾಗಿತ್ತು. ಇವತ್ತು ಯಾವುದೇ ಒಂದು ಜನ ಅಭಿಪ್ರಾಯ ತಗೊಳ್ಳದೆ ತಾಲೂಕು ರಚನೆ ಮಾಡಿಕೊಂಡು ಸಮಿತಿ ರಚನೆ ಮಾಡದೆ ಇಲ್ಲಿ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡು ಮಾಡಿದ್ದು ಸರಿಯಾದ ಕ್ರಮವಲ್ಲ. ಅದನ್ನು ನಾವು ಖಂಡಿಸ್ತೀವಿ. ಹಂಗಾಗಿ ನಾವು ದೇವದುರ್ಗ ತಾಲೂಕಿನಲ್ಲಿ ಉಳಿಯೋದಕ್ಕೆ ನಮ್ಮ ಮನಸ್ಸೈತಿ, ಅದನ್ನು ಉಳಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀವಿ.